Shikshanave Shakti Spardha creative coaching centre ಶಿವಮೊಗ್ಗಗೆ ಸ್ವಾಗತ. ನಾನಿವತ್ತು ಕನ್ನಡ ಕ್ಲಾಸ್ ಮಾಡ್ತಾ ಇದ್ದೀನಿ. ಸೊ ಇದು ಮೊರಾರ್ಜಿ ಎಂಟ್ರೆನ್ಸ್ ಎಕ್ಸಾಮಿಗೆ ಯಾರ್ಯಾರು ಅಪ್ಲೈ ಮಾಡಿದ್ದೀರಾ ಅವರಿಗೆ ಯೂಸ್ ಆಗುತ್ತೆ. ಆ್ಯಂಡ್ ಕಾಂಪಿಟೇಟಿವ್ ಎಕ್ಸಾಮಿಗಾಗಿರ್ಬೋದು, TET ತೊಗೊಂಡಿರ್ಬೋದು ನೀವು, ಅಥವಾ SDA FDAಗೆ SDA exam September 19 ಇದೆ. ಸೊ ಅದು ಯಾರ್ಯಾರು ಬರೀತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ಯೂಸ್ ಆಗುತ್ತೆ. PSI ಆಗಿರ್ಬೋದು, PC ಆಗಿರ್ಬೋದು, ಸೊ ಎಲ್ಲ ಎಕ್ಸಾಮ್ಸ್ಗೂ ಕೂಡ ಇದು ಯೂಸ್ ಆಗುತ್ತೆ. ನಾನಿವತ್ತು ಮಾಡ್ತಾ ಇರೋದು ಕನ್ನಡ ಗ್ರಾಮರ್ ಬಗ್ಗೆ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಕ್ಲಾಸಲ್ಲಿ ನಾನು ಕನ್ನಡದ ಬೇಸಿಕ್ ಅಂದರೆ ನಿಮಗೆ ಕನ್ನಡ ವರ್ಣಮಾಲೆಯನ್ನು ಮಾಡ್ತಾ ಇದ್ದೀನಿ. ಸೊ ಕನ್ನಡ ವರ್ಣಮಾಲೆಯಲ್ಲಿ ನಾವು ತಿಳ್ಕೊಬೋದು, ಫಸ್ಟ್ ನಮ್ಮದು ಕನ್ನಡ ತುಂಬ ಹಳೆಯ ಪುರಾತನ ಭಾಷೆ. ಸೊ ಫಸ್ಟ್ ನಮಗೆ ಕೇಶಿರಾಜ ಒಂದು ಗ್ರಂಥ ಬರೀತಾನೆ. ಸೊ ಅದರಲ್ಲಿ ನಮಗೆ ಅದು ಕನ್ನಡದ ವ್ಯಾಕರಣ ಗ್ರಂಥ, ಮೊದಲ ಕನ್ನಡ ವ್ಯಾಕರಣ ಗ್ರಂಥ ಕೇಶಿರಾಜ ಬರೆಯೋದು ಶಬ್ದಮಣಿ ದರ್ಪಣ, ನಿಮಗೆಲ್ಲ ಗೊತ್ತಿರ್ಬೋದು. ಸೊ ಇದು ಕೂಡ ನಿಮಗೆ ಎಕ್ಸಾಮಲ್ಲಿ ಕೇಳೋ ಚಾನ್ಸಸ್ ಇರುತ್ತೆ, ಶಬ್ದಮಣಿ ದರ್ಪಣ. ಸೊ ಶಬ್ದಮಣಿ ದರ್ಪಣದಲ್ಲಿ ಮೊದಲಿಗೆ ಕೇಶಿರಾಜ ಬಳಸಿದ್ದು 47 ಅಕ್ಷರಗಳಿತ್ತು. ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ 47 ಅಕ್ಷರಗಳಿತ್ತು. ಬಟ್ ಕಾಲಾನಂತರದಲ್ಲಿ ಅದು ಚೇಂಜ್ ಆಗ್ತಾ ಆಗ್ತಾ ಏನಾಯಿತು, 52 ಅಕ್ಷರಗಳಿಗೆ ಬಂತು, 52 ಅಕ್ಷರಗಳಿಗೆ ಬಂತು. 52 ಅಕ್ಷರಗಳು ಯಾವ್ಯಾವುದು? ಇನ್ಕ್ಲೂಡಿಂಗ್ ಕ್ಷ, ತ್ರ, ಜ್ಞ. ಕ್ಷ, ತ್ರ, ಜ್ಞ ಬರಿತೀವಲ್ಲ, ಸೊ ಅದು ಇನ್ಕ್ಲೂಡಿಂಗ್ ಆಗಿ ನಿಮಗೆ 52 ಅಕ್ಷರಗಳು ಬಂತು. ಸೊ ಅದರ ನಂತರ ಮತ್ತೆ ನಾವು ಚೇಂಜ್ ಮಾಡ್ತಾ ಮಾಡ್ತಾ ಸೊ ಈಗ ಪ್ರಸ್ತುತ ಕನ್ನಡದಲ್ಲಿರೋದು 49 ಅಕ್ಷರಗಳು. ಸೊ 49 ಅಕ್ಷರಗಳು ಪ್ರಸ್ತುತ ಕನ್ನಡದಲ್ಲಿರ್ತಕ್ಕಂಥ ಕನ್ನಡ ವರ್ಣಮಾಲೆಯ ಅಕ್ಷರಗಳು. ಓಕೆ, ಅದರಲ್ಲಿ 49 ಅಕ್ಷರದಲ್ಲಿ ನಮಗೆ 3 ಟೈಪ್ಸ್ ಬರುತ್ತೆ. ಸ್ವರಗಳು, ಸೊ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ವ್ಯಂಜನಗಳು, ಯೋಗವಾಹಗಳು, ಈ ರೀತಿ 3 ಟೈಪ್ಸಲ್ಲಿ ನಮಗೆ ಬರುತ್ತೆ. ಸೊ ಕನ್ನಡದಲ್ಲಿ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅಂತ ಹೇಳಿ ನಾನು ಇಲ್ಲಿ ಬರೆದಿದ್ದೀನಲ್ಲ ಆ ಇಂದ ಳಾವರೆಗೆ. ಸೊ ಇದನ್ನು 3 ಟೈಪ್ಸ್ ಆಗಿ ಡಿವೈಡ್ ಮಾಡ್ಕೊಂಡಿದ್ದಾರೆ. ಸೊ ಫಸ್ಟ್ ನಾನು ಸ್ವರಗಳ ಬಗ್ಗೆ ಹೇಳ್ತೀನಿ. ಕನ್ನಡದಲ್ಲಿ ಇರುವಂಥ ಒಟ್ಟು ಸ್ವರಗಳು 13 ಸ್ವರಗಳಿದೆ. ಕನ್ನಡದಲ್ಲಿ 13 ಸ್ವರಗಳಿದೆ. ಸೊ ಅದು ಯಾವುದು ಅಂದರೆ ಆ ಇಂದ ಅವರೆಗೆ ಬರ್ತಕ್ಕಂಥವನ್ನ ನಾವು ಸ್ವರಗಳು ಅಂತ ಹೇಳಿ ಕರಿತೀವಿ. ಸೊ ಆ ಇಂದ ಅವರೆಗೂ ಬರೋದು ಸ್ವರಗಳು. ಸೊ ಟೋಟಲ್ ಎಷ್ಟಿದೆ? 13 ಅಕ್ಷರಗಳಿದೆ. ಸೊ ಇದು ಸ್ವರಗಳಿಗೆ ಬರುತ್ತೆ. ನೆಕ್ಸ್ಟ್ ನಾವೇನು ಮಾಡ್ತೀವಿ? ವ್ಯಂಜನಗಳು. ಸೊ ವ್ಯಂಜನಗಳ ಬಗ್ಗೆ ನೋಡೋಣ. ವ್ಯಂಜನಗಳು ಇರೋದು 34 ಇದೆ. ಸೊ ವ್ಯಂಜನಗಳು ಯಾವ್ಯಾವುದು? ಸೊ ಕಾಯಿಂದ ಳಾವರೆಗೂ ಬರ್ತಕ್ಕಂಥ ಇಷ್ಟೂ ಅಕ್ಷರಗಳನ್ನ ನಾವು ವ್ಯಂಜನಗಳು ಅಂತ ಹೇಳಿ ಕರಿತೀವಿ. ಓಕೆ, ಆಮೇಲೆ ಯೋಗವಾಹಗಳು 2 ಬರುತ್ತೆ ನಿಮಗೆ. ಯೋಗವಾಹಗಳು ಯಾವುದು ಅಂದರೆ ಅಂ, ಅಹ. ಇದನ್ನು ನಾವು ಯೋಗವಾಹಗಳು ಅಂತ ಕರಿತೀವಿ. ಸೊ ಇಲ್ಲಿ ಪೂರ್ತಿ ಅಂ ಅಹ ಅಲ್ಲ, ಸೊ ಯೋಗವಾಹಗಳು 2 ಯಾವುದು ಅಂದರೆ 0 2 0. ಇದು ಬರಿತೀವಲ್ಲ, ಈ 0 2 0ನ ನಾವು ಯೋಗವಾಹಗಳು ಅಂತ ಕರಿತೀವಿ. ಸೊ ಇದಕ್ಕೆ ಸ್ವತಂತ್ರ ಉಚ್ಚಾರಣೆ ಇಲ್ಲ. ನೀವೆಲ್ಲೇ ಆಗಲಿ 1 0 2 0 ಅಂತ ಹೇಳ್ತೀರಾ, ಹೇಳಲ್ಲ. ಅದಕ್ಕೆ ಯಾವುದಾದ್ರೂ ಒಂದು ಅಕ್ಷರದ ಹೆಲ್ಪ್ ಇದ್ದರೆ ಮಾತ್ರ ಉಚ್ಚಾರ ಮಾಡ್ಲಿಕ್ಕೆ ಸಾಧ್ಯ. ಫಾರ್ ಎಕ್ಸಾಂಪಲ್, ಇಲ್ಲಿ ಆ ಜೊತೆಗೆ ಸೇರಿರೋದ್ರಿಂದ ಅಂ ಅಹ, ಅದೇ ಕಾ ಜೊತೆಗೆ ಸೇರಿದ್ರೆ ಕಂ ಕಹ, ತಾ ಜೊತೆಗೆ ಸೇರಿದ್ರೆ ತಂ ತಹ. ಸೊ ಈ ರೀತಿ ಆಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ನಾವು ಈಗ ಸ್ವರಗಳಲ್ಲೇ ಇನ್ನೂ ಇದೆ ನೋಡಿ. ಸ್ವರಗಳಲ್ಲಿ 13 ಅಕ್ಷರದಲ್ಲಿ ಸೊ ಆ ಇಂದ ಔವರ್ಗಲ್ಲಿ ಸೊ ಎರಡು ರೀತಿ ಬರುತ್ತೆ ನಿಮಗೆ, ಹ್ರಸ್ವಸ್ವರ ಮತ್ತು ದೀರ್ಘಸ್ವರ. ಸೊ ಹ್ರಸ್ವಸ್ವರ then ದೀರ್ಘಸ್ವರ, ಇದು ಸ್ವರಗಳಲ್ಲಿ. ಸೊ ಟೋಟಲ್ ನಾನು ಹೇಳಿದೆ ಸ್ವರಗಳು 13 ಸ್ವರಗಳಿದೆ. ಸೊ 13 ಸ್ವರದಲ್ಲಿ ನಿಮಗೆ ಎಗೇನ್ ಡಿವೈಡ್ ಆಗುತ್ತೆ ಹ್ರಸ್ವಸ್ವರ ಮತ್ತು ದೀರ್ಘಸ್ವರ ಅಂತ ಹೇಳಿ. ಹ್ರಸ್ವಸ್ವರಗಳು ಎಷ್ಟಿದೆ? ಸೊ 6 ಹ್ರಸ್ವಸ್ವರಗಳಿದೆ. ನೆಕ್ಸ್ಟ್ 7 ದೀರ್ಘಸ್ವರಗಳಿದೆ. ಸೊ ಹ್ರಸ್ವಸ್ವರಗಳು ಯಾವ್ಯಾವುದು? ನಾವು ಯಾವುದನ್ನ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸ್ತೀವಿ, ಹೇಳಬೇಕಾದ್ರೆ ನಮಗೆ 1 ಸೆಕೆಂಡು ತಗೊಳ್ಳಲ್ಲ. ಅ, ಇ, ಉ, ರು ಈ ರೀತಿ ಯಾವುದನ್ನ ಒಂದು ಸೆಕೆಂಡ್ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸ್ತೀವಿ, ಸೊ ಅದನ್ನು ಹ್ರಸ್ವಸ್ವರ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಆ, ಇ, ಉ, ರು, ಎ, ಓ. ಸೊ ಇದನ್ನು ನಾವೇನಂತ ಕರಿತೀವಿ? ಹ್ರಸ್ವಸ್ವರಗಳು. ಸೊ ಹ್ರಸ್ವಸ್ವರಗಳು 6. ಇದು ಒಂದು, ಈ ಒಂದು, ಉ, ರು, ಎ, ಓ. ಇದನ್ನು ಉಚ್ಚಾರ ಮಾಡಲಿಕ್ಕೆ ನಮಗೆ ಒಂದು ಮಾತ್ರ ಕಾಲ ಸಾಕು. ಸೊ ಅದನ್ನು ನಾವು ಹ್ರಸ್ವಸ್ವರ ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟ್ ನಾವು ಹೋದರೆ ದೀರ್ಘಸ್ವರಕ್ಕೆ ಹೋಗ್ತೀವಿ. ದೀರ್ಘಸ್ವರ ಎಷ್ಟಿದೆ? 7 ದೀರ್ಘಸ್ವರ ಇದೆ. ಸೊ ಯಾವ್ಯಾವ್ದು 7 ದೀರ್ಘಸ್ವರ? ಆ, ಇ, ಉ, ಎ, ಓ, I, ಔ. ಇಷ್ಟನ್ನು ನಾವೇನಂತ ತಗೋತೀವಿ? ಸೊ ದೀರ್ಘಸ್ವರ ಅಂತ ಹೇಳಿ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ದೀರ್ಘಸ್ವರಗಳು 7 ಇದೆ. ಸೊ ಇದರಲ್ಲಿ ಮತ್ತೆ ನಾವು ಇನ್ನೂ ಒಂದು ಸ್ಪೆಷಲ್ ಡೆಫಿನೇಷನ್ ನೀವು ತಗೋಬೇಕು. ಸೊ ಏನಂದರೆ, ಸೊ ಈಗ ಐ ಮತ್ತು ಔವನ್ನು ನಾವು, ಐ ಮತ್ತು ಔವನ್ನು ನಾವು ಏನಂತ ಕರಿತೀವಿ ಅಂದರೆ ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಸೊ ಇದು ಇಂಪಾರ್ಟೆಂಟ್, ಎಲ್ಲ ಎಕ್ಸಾಮ್ ದೃಷ್ಟಿಯಿಂದನೂ ಜಾಸ್ತಿ ಎಕ್ಸಾಮ್ಸಲ್ಲಿ ಕೇಳೋದು ಸಂಧ್ಯಾಕ್ಷರಗಳು. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಸಂಧ್ಯಾಕ್ಷರ ಇದೆ ಅಂತ ಕೇಳ್ತಾರೆ ಆ್ಯಂಡ್ ಅವು ಯಾವುವು ಅಂತ ಕೇಳ್ತಾರೆ. ಕನ್ನಡ ವರ್ಣಮಾಲೆಯಲ್ಲಿ 2 ಸಂಧ್ಯಾಕ್ಷರ ಇದೆ, ಐ ಮತ್ತು ಔ ಅನ್ನೋದು ಸಂಧ್ಯಾಕ್ಷರ. ಸೊ ಸ್ವರಗಳಲ್ಲಿ ಇಷ್ಟ ಆಯಿತು, ಹ್ರಸ್ವಸ್ವರ, ದೀರ್ಘಸ್ವರ ಆ್ಯಂಡ್ ಸಂಧ್ಯಾಕ್ಷರ ಬರುತ್ತೆ ನಿಮಗೆ. ಯೋಗವಾಹಗಳು ಅಂ ಅಹ ಆ್ಯಂಡ್ ಸಂಧ್ಯಾಕ್ಷರ ನಿಮಗೆ ಐ ಔ ಬರುತ್ತೆ. ಓಕೆ, ನೆಕ್ಸ್ಟ್ ನಾವು ಮೂವ್ ಆನ್ ಟು ವ್ಯಂಜನಕ್ಕೆ ಹೋಗೋಣ. ಸೊ ವ್ಯಂಜನದಲ್ಲಿ ನಿಮಗೇನಾಗುತ್ತೆ?
ವ್ಯಂಜನ ನಾನು ಆಗಲೇ ಆಲ್ರೆಡಿ ಹೇಳಿದ್ದೀನಿ ನಾನು, ವ್ಯಂಜನಗಳ ಸಂಖ್ಯೆ 34 ವ್ಯಂಜನಗಳಿದೆ. ಸೊ ವ್ಯಂಜನಗಳು 34 ಇದೆ. ಸೊ 34ರಲ್ಲಿ ಎಗೈನ್ ಡಿವೈಡ್ ಆಗಿದೆ. ಏನು ಡಿವೈಡ್ ಆಗಿದೆ? ವರ್ಗೀಯ ವ್ಯಂಜನ ಆ್ಯಂಡ್ ಅವರ್ಗೀಯ ವ್ಯಂಜನ. ಸೊ ವರ್ಗೀಯ ವ್ಯಂಜನ ಯಾವ್ಯಾವುದು ಎಷ್ಟಿದೆ ಅಂದರೆ ವರ್ಗೀಯ ವ್ಯಂಜನ 25 ಇದೆ, ಅವರ್ಗೀಯ ವ್ಯಂಜನ 9 ಇದೆ. ವರ್ಗೀಯ ವ್ಯಂಜನ 25, ಅವರ್ಗೀಯ ವ್ಯಂಜನ 9 ಬರುತ್ತೆ ನಿಮಗೆ. ಸೊ ವರ್ಗೀಯ ವ್ಯಂಜನ ಅಂತ ನಾವು ಯಾಕೆ ಕರಿತೀವಿ? ವರ್ಗೀಯ ವ್ಯಂಜನ ಅಂತ ಕರೆಯೋದು ಅಕ್ಷರ ಉತ್ಪತ್ತಿ ಆಗುತ್ತಲ್ಲ, ಈಗ ನಾವು ಮಾತಾಡ್ತಾ ಅಕ್ಷರ ಈ ಗಂಟ್ಲಿಂದ ಉತ್ಪತ್ತಿ ಆಗುತ್ತೆ. ಸೊ ಅಕ್ಷರ ಉತ್ಪತ್ತಿಯನ್ನು ಆಧಾರವಾಗಿಟ್ಕೊಂಡು ನಾವೇನು ಮಾಡ್ತೀವಿ? ಸೊ ವರ್ಗಗಳನ್ನಾಗಿ ಕನ್ವರ್ಟ್ ಮಾಡಿದ್ದೀವಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ವರ್ಗ ಅಂದರೆ ನಾವು ಕನ್ನಡದಲ್ಲಿ ಅರ್ಥ ಏನು? ಸ್ಕ್ವೇರ್ ಅಂತ ಕರಿತೀವಿ ಅಲ್ವಾ, ಅದನ್ನೇ ನಾವು ವರ್ಗ ಅಂತ ಹೇಳಿ ಕರೆಯೋದು. ಸೊ ಇಲ್ಲಿ ಈ ಇಷ್ಟು ಅಕ್ಷರವನ್ನು ನಾವು ಒಂದು ವರ್ಗವನ್ನಾಗಿ ಮಾಡ್ಬೋದು, ಅಂದರೆ ಒಂದು ಸ್ಕ್ವೇರನ್ನಾಗಿ ಮಾಡ್ಬೋದು. ಸೊ ಆ ಸ್ಕ್ವೇರನ್ನಾಗಿ ಯಾಕೆ ಮಾಡಿದ್ದೀವಿ? ನಮಗೆ ಅಕ್ಷರಗಳು ಉತ್ಪತ್ತಿಯಾಗೋ ಜಾಗವನ್ನು ಆಧರಿಸಿ ನಾವು ಈ ಸ್ಕ್ವೇರನ್ನು ಮಾಡಿದ್ದೀವಿ. ಸೊ ಇದರಲ್ಲಿ ಟೋಟಲ್ ಒಂದು ರೋ ಅಲ್ಲಿ 5 ಅಕ್ಷರ ಅನ್ನಂಗೆ ಟೋಟಲ್ 25 ಅಕ್ಷರಗಳಿದೆ. ಸೊ ಇದು ವರ್ಗೀಯ ವ್ಯಂಜನಗಳು. ಸೊ ಅವರ್ಗೀಯ ವ್ಯಂಜನ ಇವನ್ನ ನಮಗೆ ಯಾವ ರೀತಿ ಜೋಡಿಸಿದ್ರೂ ವರ್ಗ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ಅದನ್ನು ಅವರ್ಗೀಯ ಜಾಗಕ್ಕೆ ಹಾಕಿದ್ದೀವಿ. ಸೊ ಈ 9ನ್ನು ನಾವು ಅವರ್ಗೀಯ ಜಾಗಕ್ಕೆ ಹಾಕಿದ್ದೀವಿ. ಸೊ ಇದು ನೀವು ಹೇಗೆ ಮಾಡಿದ್ರೂ ನಮಗೆ ಸೇಮ್, ಅಂದರೆ ಒಂದೇ ಜಾಗದಿಂದ ಹುಟ್ಟೋದಾಗಲಿ ಅಥವಾ ಅವುಗಳ ರೀತಿ ಒಂದೇ ಇರೋದಾಗಲಿ ಯಾವುದರಿಂದನೂ ಸೇಮ್ ಇಲ್ಲ. ಸೊ ಅದನ್ನು ನಾವು ಅವರ್ಗೀಯಕ್ಕೆ ಹಾಕಿದ್ದೀವಿ. ಸೊ ನಿಮಗೀಗ ಬನ್ನಿ, ವರ್ಗೀಯ ವ್ಯಂಜನದಲ್ಲಿ ಮತ್ತೆ ನಿಮಗೆ 3 ಥರ ಬರುತ್ತೆ. ಅಲ್ಪ ಪ್ರಾಣ. ಸೊ ಇಲ್ಲಿ ನೀವು ಈ ರೀತಿ ಕಾಲಮ್ಸ್ಗಳನ್ನ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಏನಾಗುತ್ತೆ, ಅಲ್ಪ ಪ್ರಾಣ, ಮಹಾಪ್ರಾಣ, ಅನುನಾಸಿಕ ಅಂತ ಹೇಳಿ ಮತ್ತೆ 3 ರೀತಿ ಬರುತ್ತೆ. ಸೊ ಅಲ್ಪ ಪ್ರಾಣ, ಮಹಾಪ್ರಾಣ ಆ್ಯಂಡ್ ಅನುನಾಸಿಕ ಅಂತ ಹೇಳಿ 3 ರೀತಿ ಬರುತ್ತೆ. ಸೊ ಇದು ಹೇಗೆ ಬರುತ್ತೆ ಅಂದರೆ ಖ, ಛ, ಠ, ಥ, ಪ, ಘ, ಝ, ಢ, ಧ, ಬ ಇವನ್ನೆಲ್ಲ ನಾವೇನು ಮಾಡ್ತೀವಿ, ಸ್ವಲ್ಪ ಟೈಮಲ್ಲಿ ಅಂದರೆ ಎಳಿದೇನೆ ಉಚ್ಚರಿಸ್ತೀವಿ, ಒಂದೇ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚಾರ ಮಾಡ್ತೀವಿ. ಸೊ ಅದಕ್ಕೆ ನಾವೇನಂತ ಕರಿತೀವಿ, ಇದನ್ನು ಅಲ್ಪ ಪ್ರಾಣ ಅಂತ ಹೇಳಿ ಕರಿತೀವಿ. ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡ್ತೀವಿ ನಾವು. ನೆಕ್ಸ್ಟ್ ನಿಮಗೆ ಇಲ್ಲಿ 1 ಮತ್ತು 3ನೇ ಸಾಲಿನಲ್ಲಿ ಬರ್ತಕ್ಕಂಥ ಅಕ್ಷರಗಳನ್ನ ನಾವು 1 ಮತ್ತು 3ನೇ ಸಾಲಿನ ಅಕ್ಷರಗಳನ್ನ ನಾವು ಅಲ್ಪ ಪ್ರಾಣ ಅಂತ ಕರಿತೀವಿ. ಸೊ ಅದೇ ನೆಕ್ಸ್ಟ್ ನಿಮಗೆ ಈ 2 ಮತ್ತು 4ನೇ ಸಾಲಿನ ಅಕ್ಷರಗಳನ್ನ ತಗೊಳ್ಳಿ. ಸೊ 2 ಮತ್ತು 4 ನಾವು ಹೇಗೆ ಉಚ್ಚಾರ ಮಾಡ್ತೀವಿ? ಖ, ಘ, ಛ, ಝ ಅಂತ ಹೇಳಿ ಒತ್ತಿ ಉಚ್ಚಾರ ಮಾಡಬೇಕು. ಸೊ ಅದಕ್ಕೆ ನಮಗೆ ಉಸಿರು ಜಾಸ್ತಿ ಬೇಕಾಗತ್ತೆ. ಸೊ ಈ 2 ಮತ್ತು 4ನೇ ಸಾಲಿನಲ್ಲಿರ್ತಕ್ಕಂಥ ಅಕ್ಷರಗಳನ್ನ ನಾವು ಮಹಾಪ್ರಾಣ ಅಂತ ಕರಿತೀವಿ. ಸೊ ಉಚ್ಚಾರ ಮಾಡಲಿಕ್ಕೆ ನಮಗೆ ಜಾಸ್ತಿ ಉಸಿರು ಬೇಕಾಗತ್ತೆ. ಸೊ ಅದನ್ನು ನಾವು ಮಹಾಪ್ರಾಣ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು 5ನೇ ಕಾಲಮಲ್ಲಿ ಅಕ್ಷರಗಳಿದೆ. ಸೊ ಇದನ್ನೇನಂತ ಕರಿತೀವಿ? ಅನುನಾಸಿಕ. ನಾವು ಇದನ್ನು ಯೂಶ್ವಲಿ ಏನು ಮೂಗಿನಿಂದ ಉಚ್ಚಾರ ಮಾಡ್ತೀವಿ, ಅದಕ್ಕೆ ಅನುನಾಸಿಕ. ಇದರ ಉತ್ಪತ್ತಿ ಸ್ಥಾನ ಕೂಡ ನಮಗೆ ಮೂಗಿನಿಂದ ನಮಗೆ ಸ್ಟಾರ್ಟ್ ಆಗುತ್ತೆ. ನ್ಯಾ, ನ್ಯಾ, ನ, ನ, ಮ. ನೀವು ಅಬ್ಸರ್ವ್ ಮಾಡ್ಬೋದು, ನೀವು ಮಾಡ್ತಾ ಅದು ಮೂಗಿನಿಂದ ಉತ್ಪತ್ತಿಯಾಗುತ್ತೆ. ಸೊ ಅದಕ್ಕೆ ಅನುನಾಸಿಕ ಅಂತ ಹೇಳಿ ಕರಿತೀವಿ. ಸೊ ನಾನು ಅಂದ್ಕೊಂಡಿದ್ದೀನಿ ಅರ್ಥ ಆಗಿದೆ ಅಂತ. ಸೊ ವ್ಯಂಜನದಲ್ಲಿ ವರ್ಗೀಯ ವ್ಯಂಜನ 25 ಇದೆ. ಸೊ ಆ 25ನ್ನು ನಾವು ಮತ್ತೆ ಡಿವೈಡ್ ಮಾಡ್ಕೊಂಡಿದ್ದೀವಿ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಸೊ ಅಲ್ಪಪ್ರಾಣ ಅಂದರೆ ಸ್ವಲ್ಪ ಉಸಿರಿನಿಂದ, ಕಡಿಮೆ ಉಸಿರಿನಿಂದ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡೋದನ್ನು ನಾವು ಅಲ್ಪಪ್ರಾಣ ಅಂತ ಕರಿತೀವಿ. ಸೊ ಈ ವರ್ಗದಲ್ಲಿ 1 ಮತ್ತು 3ನೇ ಅಕ್ಷರಗಳನ್ನ ನಾವು ಅಲ್ಪಪ್ರಾಣ ಅಂತ ಕರಿತೀವಿ. ನೆಕ್ಸ್ಟ್ ನಿಮಗೆ 2 ಮತ್ತು 4ನೇ ರೋ ಅಲ್ಲಿರೋ ಅಕ್ಷರಗಳನ್ನ ನಾವೇನಂತ ಕರಿತೀವಿ? ಮಹಾಪ್ರಾಣ. Because ಜಾಸ್ತಿ ಉಸಿರಿನಿಂದ ಉಚ್ಚಾರ ಮಾಡ್ತೀವಿ ನಾವು. ನೆಕ್ಸ್ಟ್ ನಿಮಗೆ 5ನೇ ರೋಗ ಬಂದರೆ ಅನುನಾಸಿಕಗಳು, ಅಂದರೆ ಮೂಗಿನಿಂದ ಉಚ್ಚಾರ ಮಾಡುವಂಥ ಅಕ್ಷರಗಳು ಬರ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ನಿಮಗೇನು ಯಾ, ರಾ, ಲಾವ, ಶೇಷ. ಸೊ ಇದಕ್ಕೆ ಯಾವುದೇ ರೀತಿ ಆರ್ಡ್ರ್ ಇಲ್ಲ. ಸೊ ಈ 9 ಅಕ್ಷರಗಳು ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ನಾವು ಸೇರಿಸ್ತೀವಿ. ಓಕೆ, ಸೊ ಈಗ ನಿಮಗೆ ಈ ಕನ್ನಡ ವರ್ಣಮಾಲೆದು ಒಂದು ಐಡಿಯಾ ಬಂದಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸ್ವರಗಳು, ವ್ಯಂಜನಗಳು, ವ್ಯಂಜನಗಳಲ್ಲಿ ವರ್ಗೀಯ, ಅವರ್ಗೀಯ. ಆ್ಯಂಡ್ ಇವತ್ತಿನ ಕ್ಲಾಸ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಲಾಸ್ಟಿಗೆ ಒಂದು ಲೈಕ್ ಒತ್ತಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸದಾಗಿ ಯಾರ್ಯಾರಿದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಇದೇ ಥರ ನೋಡ್ತಾ ಇರಿ. Thank you.